ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ವಿ. ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಏನು ಶಾಸಕ ವಿಜಯಾನಂದ ಕಾಶಪ್ಪನವರ ಕುಮ್ಮಕ್ಕಿನಿಂದ ನಡೀತಕ್ಕಂಥ ಅಕ್ರಮ ಮತದಾರ ಪಟ್ಟಿ ತಯಾರಿ. ಅಂದರೆ ಅಕ್ರಮ ಮತದಾರ ಪಟ್ಟಿ ಅಂದರೆ ಶಾಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಹದಿನಾರು ವರ್ಷ ಹದಿನೇಳು ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಹದಿನೈದು ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕೂಡ ಅಕ್ರಮ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ತಕ್ಕಂಥದ್ದು. ಅದ್ರ ಬಗ್ಗೆ ದಾಖಲಾತಿಗಳ ಸಹಿತ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ವಿ. ಬೇರೆ ಜಿಲ್ಲೆಯವರು, ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರನ್ನು ಕೂಡ ಮುರುಡಿ ಗ್ರಾಮದಲ್ಲಿ ಗ್ರಾಮದ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಒಬ್ಬರದೇ ಒಂದು ಫೋನ್ ನಂಬರ್, ಆ ಕಾಂಗ್ರೆಸ್ ನಾಯಕ ಲೀಡರ್ ಏನಿರ್ತಾರೆ ಆ ಊರಾಗ ಆ ಆತನ ಫೋನ್ ನಂಬರ್ ಹಾಕಿ ಇವನ್ನೆಲ್ಲ ಎಂಟ್ರಿ ಮಾಡಿಸ್ಬಿಡೋದು. ಅಂದರೆ ಬಿ ಎಲ್ ಓಗೆ ನಾ ಕೇಳಿದೆ, ಏನಪ್ಪ ಬಿ ಎಲ್ ಒ ಈ ಥರ ತಪ್ಪು ಮಾಡಿದ್ರೆ ಹೇಗೆ ನೀನು ಹದಿನಾರು ವರ್ಷ ಹದಿನೈದು ವರ್ಷದ ಇದ್ದನ್ನು ಸೇರ್ಸಕ್ಕೆ ನಿನಗೆ ಏನು ಅಧಿಕಾರ ಐತೆ ಅಂದ್ರೆ, ಇಲ್ಲ ಸರ್ ನಾ ಮಾಡಿದ್ದಲ್ಲ, ಅದು ಆಫೀಸ್ನಲ್ಲಿ ಮಾಡಿದ್ದು ಅಂತಂದ. ಹೆಂಗೆ ಮಾಡ್ತಾರಪ್ಪ ಅಂದ್ರೆ, ಏನು ಸರ್ ಇವ್ರು ಹೋಗಿ ನಮ್ಮ ಲೀಡ್ರ್ ಹೋಗಿ ಕುಂತು ನಮ್ಗೆ ಅಲ್ಲಿ ಆಫೀಸಿನಿಂದ ಫೋನ್ ಹಚ್ಚಿ ನಿನ್ನ ನಂಬರಿಗೆ ಒ ಟಿ ಪಿ ಬರುತ್ತೆ ಹೇಳಂತಾರೆ. ನಮ್ಗೆ ಅನಿವಾರ್ಯವಾಗಿ ನಾವು ಒ ಟಿ ಪಿ ಕೊಡ್ತೇವೆ, ಅವ್ರು ಎಂಟ್ರಿ ಮಾಡ್ತಾರೆ. ಆ ರೀತಿ ಆಗಿರ್ತಕ್ಕಂಥ ಅನಧಿಕೃತ ಪಟ್ಟಿ.